ಬಂದಿರೋ ಉದ್ದೇಶ ಏನಂದ್ರೆ, ಭದ್ರಾವತಿಲಿ ಯಾರೋ ಪೊಲೀಸರು ಯಾರು ಇಲ್ಲ. ಪೊಲೀಸರು ಏನ್ ಮಾಡ್ತಾ ಇದಾರೆ, ಕಾಂಗ್ರೆಸ್ನವರು ಏನು ಅಧಿಕಾರ ಇದೆ ಅಂತೇಳಿ ಏನು MLA ಅವ್ರ ಪರ, MLA ಅವ್ರ ಮಕ್ಕಳ ಪರ ಮಾತ್ರ ಕೆಲಸ ಮಾಡ್ತಾ ಇದಾರೆ ಭದ್ರಾವತಿಲಿ. ಅದರಿಂದ ಭದ್ರಾವತಿಲಿ ಹೆಚ್ಚಿಗೆ ಆಗಿರೋದು ಇಸ್ಪೀಟು, ಓಸಿ. ಮೇಜರ್ ಆಗಿ MLA ಮಕ್ಕಳೇ ಕುತ್ಕೊಂಡು ಇಸ್ಪೀಟ್ ಆಡಿಸ್ತಾ ಇದಾರೆ. ಅದನ್ನೆಲ್ಲ ಭದ್ರಾವತಿಲಿ ನಿಲ್ಬೇಕು ಅಂತೇಳಿ ನಾನು ಈ ಮೂಲಕ ಮನವಿ ಮಾಡ್ಕೊಂತೀನಿ. ಮತ್ತು ಏನ್ ಈ ಗುಂಡಾವರ್ತನೆ ಕಡಿಮೆ ಆಗ್ಬೇಕು.
ಕ್ಯಾಮ್ರಾ ನೋಡಿ, ಕ್ಯಾಮ್ರಾ ನೋಡಿ.
ಯಾರ್ದೋ ಜಮೀನ್ ಇರುತ್ತೆ, ಯಾರ್ದೋ ಪಾಣಿ ಬರ್ಸ್ಕೊಂಡು ಆ ಜಮೀನೆಲ್ಲ ಆಕ್ಯುಪೈ ಮಾಡ್ಕೊಳ್ಳೋದು ಇವತ್ತು ತುಂಬಾ ಜನ ರೈತರಿಗೆ ಅನ್ಯಾಯ ಆಗ್ತಾ ಇದೆ. ಈ ಅನ್ಯಾಯ ಸರಿಪಡಿಸೋರು ಯಾರು?
ಮೇಡಮ್, ಕ್ಯಾಮ್ರಾ ನೋಡಿ, ಕ್ಯಾಮ್ರಾ ನೋಡಿ.
ಬೇಲಿನೇ ಎದ್ದು ಹೊಲ ಮೇದಾಗ ಆಗ್ತಾ ಇದೆ ನಮ್ಮ ಭದ್ರಾವತಿಲಿ. ಅದರಿಂದ ನಾನ್ ಹೇಳ್ತಾ ಇರೋದು, ಭದ್ರಾವತಿಲಿ ಇದೆಲ್ಲ ಮುಕ್ತಗೊಳಿಸ್ಬೇಕು ಅನ್ನೋದಾದ್ರೆ ಪೊಲೀಸ್ ಅಧಿಕಾರಿಗಳು ಇದ್ರ ಬಗ್ಗೆ ಯಾರೇ ಅಧಿಕಾರಿ ಇರ್ಬೋದು ಗಮನ ಹರಿಸ್ಬೇಕು ಅಂತೇಳಿ ನಾನು ಈ ಮೂಲಕ ಮನವಿ ಮಾಡ್ಕೊಂತೀನಿ. ದಯವಿಟ್ಟು ಅಧಿಕಾರಿಗಳು ಅಧಿಕಾರಿಗಳ ತರ ಕೆಲಸ ಮಾಡಿದ್ರೆ ಸಾಕಾಗಿದೆ. ಸಂಬಳ ತಗೊಳ್ಳೋದು ಗೌರ್ಮೆಂಟ್ ಸಂಬಳ ತಗೊಂತಾರೆ, ಆ ಸಂಬಳಕ್ಕಾರು ಕೆಲಸ ಮಾಡ್ಲಿ ಅಂತ ಹೇಳಿ ನಾನು ಈ ಮೂಲಕ ಮನವಿ ಮಾಡ್ಕೊಂತೀನಿ. ದಯವಿಟ್ಟು ಭದ್ರಾವತಿಲಿ ಯಾರು DYSP ಆಗಿರ್ಬೋದು, ಅಧಿಕಾರಿಗಳಿರ್ಬೋದು, ನಾನು ಅಧಿಕಾರಿಗಳ ಬೈಯಕ್ ಇಷ್ಟ ಇಲ್ಲ. ಆದ್ರೆ ಇವತ್ ಮಾಡ್ತಾ ಇರೋದು ಎಷ್ಟೋ ಜನ ಇಸ್ಪೀಟಿಂದ ಎಷ್ಟು ಜನ ಮಕ್ಕಳು ಇವತ್ತು ಈಗಾಗಲೇ 6 ತಿಂಗಳಿಗೆ 3 ಜನ ಮಕ್ಕಳು ಕೊಲೆ ಆಗಿದ್ದಾರೆ. ಭದ್ರಾವತಿಲಿ ಹಗಲತ್ತಲ್ಲೇ ಕೊಲೆ ಆಗ್ತಾ ಇದ್ದಾರೆ. ಇದನ್ನೆಲ್ಲ ಸರಿಪಡಿಸೋದು ಯಾವಾಗ? ಪೊಲೀಸ್ನವ್ರು ಕಣ್ ಮುಚ್ಕೊಂಡು ಕೂತಿದಾರ, ಏನ್ ಮಾಡ್ತಾ ಇದಾರೆ? ಇದ್ರ ಬಗ್ಗೆ ಸರ್ಕಾರ ಗಮನ ಹರಿಸ್ತಿಲ್ವಾ ಅಂತ ನಾನು ನಿಮ್ಮ ಹತ್ರ ಮನವಿ ಮಾಡ್ಕೊಂತಾ ಇದ್ದೀನಿ.